ಮೈಗ್ರೇನ್ ಹೆಡೇಕೆಂದು ಔಷಧಿ ಕೊಟ್ಟಿದ್ದಾರೆ. ಔಷಧಿ ತಗೊಂಡಾಗ ಒಂದು ಸ್ವಲ್ಪ ರಿಲೀಫ್ ಆಗುತ್ತೆ, ಮತ್ತೆ ತಲೆನೋವು ಬರುತ್ತೆ. ಇದಕ್ಕೆ ಶಾಶ್ವತವಾದ ಯಾವುದಾದ್ರೂ ಪರಿಹಾರವಿದ್ದರೆ ಅಮ್ಮ ತಿಳಿಸಿಕೊಡಬೇಕೆಂದು ಕೇಳುತ್ತೇನೆ. ನಿಂತಿ ನಿಮ್ಮ ಅಭಿಮಾನಿ ಅಂತ ಬರ್ದ್ಯಾರ.
ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ಜಜ್ಜಿ ತೊಳೆದು ಚೆನ್ನಾಗಿ ಒರೆಸ್ಬಿಡ್ಬೇಕು. ನೀರಿನ ಅಂಶ ಇರಬಾರ್ದು. ಆ ಸೊಪ್ಪಿನಷ್ಟೇ ರಸ ಬೇಕು. ಆ ರಸನ ಎರಡೆರಡು ತೊಟ್ಟು ಅಷ್ಟೇ, ನಿಮಗೇನು ಲೋಟದಷ್ಟು ರಸ ಬೇಕಾಗಿಲ್ಲ. ಅದನ್ನು ಎರಡೆರಡು ಬಾರಿ ಶೋಧಿಸ್ಕೋಬೇಕು. ಒಂದೇ ಒಂದು ಸಣ್ಣ ಸೊಪ್ಪಿನ ತುಣುಕು ರಸದಲ್ಲಿ ಇರಬಾರ್ದು. ಆ ರೀತಿಯಲ್ಲಿ ಮಾಡಿಕೊಂಡು ಅದನ್ನು ಮೂಗಿನ ಹೊಳ್ಳೆಗಳಿಗೆ ಎರಡೆರಡು ಡ್ರಾಪ್ ಹಾಕ್ಕೊಳ್ತಾ ಬಂದದ್ದೇ ಆದರೆ ಮೂಗಿನ ಮುಖಾಂತರ ಹೋಗಿ ಎಲ್ಲಿ ತಲೆನೋವು ಬರ್ತಾ ಇರುತ್ತೆ, ಅದರಲ್ಲೂ ಕೂಡ ಈ ಭಾಗದಲ್ಲಿ ತಲೆನೋವು ಬಂದರೆ ಎಡಗಡೆ, ಬಲಗಡೆ ಮೂಗಿಗೆ ರಸವನ್ನು ಹಾಕೋಬೇಕು. ಬಲಗಡೆ ತಲೆನೋವು ಬರ್ತಕ್ಕಂಥವ್ರು ಎಡಗಡೆ ಮೂಗಿಗೆ ರಸವನ್ನು ಹಾಕ್ಕೋಬೇಕು.
ಭೋಜನ.